ಜಯ ಜಯ ಮಂಗಳ ಮಂಗಳ ದೇವತೆಗೆ ಜಯವೆಂದವರರು ಭಕ್ತಿಯೊಳೆರಗುತ ಮಣಿಮಯರಾರತಿಯ ಬೆಳಗಿರಲು.
ಸುಮನಸರೇ, ಬೆದರಬೇಡಿ, ಬೆದರಬೇಡಿ, ಧೈರ್ಯವನ್ನ ತಾಳಿ. ಮಕ್ಕಳೇ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಸ್ಕಂದಮಾತ, ಕಾತ್ಯಾಯಿನಿ, ಕೂಷ್ಮಾಂಡಿನಿ, ಕಾಳರಾತ್ರಿ, ಸಿದ್ಧಿದಾತ್ರಿ, ಚಂದ್ರಘಂಟ, ಹಾಗೆ ಮಹಾಗೌರಿ, ಹೀಗೆ 9 ಅವತಾರಗಳಲ್ಲಿ ದುಷ್ಟನಾದಂತಹ ಮಹಿಷಾಖ್ಯ ಮತ್ತು ಆತನ ಸಂಗಡಿಗರನ್ನ ಬಗ್ಗು ಬಡಿದಿದ್ದೇನೆ. 10ನೇ ದಿವಸ ವಿಜಯ ನಮ್ಮ ಪಾಲಿಗಾಗಿದೆ. ಇದುವೇ ವಿಜಯದಶಮಿ, vijayadashami, vijayadashami. ಈ 9 ದಿನಗಳನ್ನ ನವರಾತ್ರಿ ಅಂತಲೂ, 10ನೇ ದಿವಸವನ್ನ ವಿಜಯದಶಮಿ ಅಂತಲೂ ಯಾರು ಭಕ್ತಿ ಪೂರ್ವಕವಾಗಿ ನನ್ನನ್ನ ಸ್ತುತಿಸುತ್ತಾರೋ ಅವರ ಮನೆಯಲ್ಲಿ ಬೆಳಕಾಗಿ ಇರ್ತೇನೆ. ಸುರಪ, ಹೆದರಬೇಡ. ದುಷ್ಟನಾದಂತಹ ಮಹಿಷಾಖ್ಯನನ್ನ ಕೊಂದು ಕಳೆದ ನಂತರ ಸ್ವರ್ಗದ ಆಧಿಪತ್ಯ ಬರಿದಾಗಿದೆ. ಹೋಗು ಮಗು, ಏನು ಸುರಪನನ್ನ, ಸುರಪಾದಿ ಸುಮನಸರನ್ನ ಎಲ್ಲರನ್ನ ಸಲಹುವ ಕೆಲಸ ನಿನ್ನದು ಅಂತಾದ್ರೆ ಕೆಟ್ಟ ಬೀಜ ಸುಟ್ಟರೂ ಮೊಳಕೆಯಲ್ಲಿ ಎಂಬಂತೆ ಮತ್ತೊಮ್ಮೆ ದುಷ್ಟರ ಕಾಟ ಎನ್ನುವಂಥದ್ದು ನಿಮ್ಮ ಪಾಲಿಗೆ ಉಂಟಾಯಿತು ಅಂತಾದ್ರೆ ನನ್ನನ್ನೇ ಇದೇ ಸ್ಥಳದಲ್ಲಿ ಬಂದು ಧ್ಯಾನಿಸಿದ್ರಿ ಅಂತಾದ್ರೆ ಕಷ್ಟವನ್ನ ಪರಿಹರಿಸಿಕೊಡುತ್ತೇನೆ. ಇಲ್ಲಿಯವರೆಗೆ ಈ ಮಹಿಷಮರ್ದಿನಿ ಎನ್ನುವಂತಹ ಯಕ್ಷಗಾನ ಕಥಾನಕವನ್ನ ಯಾರು ನೋಡಿದ್ದಾರೋ, ಯಾರು ಮಾಡಿದ್ದಾರೋ ಅವರೆಲ್ಲರಿಗೂ ಆರಾಧ್ಯ ದೇವಿ ಶ್ರೀ ಕಾಳಿಕಾ ಪರಮೇಶ್ವರಿ ಕಾಪಾಡಲಿ, ಕಾಪಾಡಲಿ, ಕಾಪಾಡಲಿ.